ಇಲ್ಲಿ ನೋಡ್ರಿ, ಕಾರ್ಯಕ್ರಮ ಆದ್ಮೇಲೆ ಎಲ್ಲರೂ ಊಟ ಮಾಡಿದ್ಮೇಲೆ ಇಲ್ಲಿ ನಮ್ಮ ಸಣ್ಣವ ಮತ್ತು ನಮ್ಮ ಅತ್ತಿ, ನಮ್ಮಿಬ್ರು ಸಣ್ಣದಿರು, ನಮ್ಮ ಅತ್ತಿ ಹುಣ್ಸಿಗೆ ಕಡ್ಲಿಕತ್ತಾರ ನೋಡ್ರಿ ಇಲ್ಲಿ ಗಿಡದೊಳಗೆ. ಆ ಹುಣ್ಸಿಗೆ ಗಿಡ ದೊಡ್ಡದಲ್ರಿ, ಅದ್ರ ಸಲ್ಯಾಕ ಟ್ಯಾಕ್ಟ್ರ್ ನಿಂದಿರ್ಸಿದೇವ್ರಿ. ಅಲ್ಲಿ ಟ್ಯಾಕ್ಟ್ರಿ ಮೇಲೆ ಏರಿ ಹುಣ್ಸಿಗೆ ಕಡ್ಲಿಕತ್ತಾರ ಗಿಡದಿಂದ. ಯಾಕಂದ್ರೆ ತಳಗಿಂದ ನಿಲ್ಕಲ್ರಿ ಹುಣ್ಸಿಕಾಯಿ, ತಳಗಿಂದ ಕಡಿಬೇಕಂತಂದ್ರೆ ಅದಕ್ಕೆ ಟ್ಯಾಕ್ಟ್ರಿ ಮೇಲೆ ಏರಿ ಹುಣ್ಸಿಗೆ ಕಡಿಕತ್ತಾರ ನೋಡ್ರಿ ಇಲ್ಲಿ.
ಜಂಬಿ ಪಾರ್ಟಿ ಬಂದಿರಿ, ಟ್ರಾಕ್ಟರ್ ಮ್ಯಾಗ ನಿಂತ ಹುಣ್ಸಿಕಾಯಿ ಹರ್ಲಾಕತ್ತೀವಿ. ನಮ್ಮ ಊರಾಗ ಒಂದ್ ಕಿರಣಿಗ್ಯಾಗ ಹುಣ್ಸಿಕಾಯಿ ಇಲ್ಲ, ಏನಿಲ್ಲ. ಇಲ್ಲಿ ನಮ್ಮ ಮಾಮಂದು ಹಿರಿಯರ ಹಬ್ಬ ಅಂತ ಮಾಡಿದ್ರು, ಬಂದಿದೆವು.
ಇದು ಸಾಕೆ.
ಹುಣ್ಸಿಕಾಯಿ ಹರ್ಲಾಕತ್ತೀವಿ, ಹೊಸ ಮಂದಿ ಬ- ಬಂದೀವಿ. ಇಲ್ಲಿ ಹುಣ್ಸಿಕಾಯ ಮಾಲಕರು ಹೊಲ್ದಾಗ ಹರಿಲಾಕತ್ತೀವಿ ನೋಡು.
ಇಲ್ಲ ಹಾಕು. ಏನ ಎಕ್ಕಡ ಕಡ ಬೇಕಾದ ಹೊಡಿತಾವ ಅಕ್ಕ. ಸಳ ನೋಡಿದಾರ ಸಳ.
ಎಲ್ಲಿ ಟ್ರ್ಯಾಕ್ಟರ್ ಮೇಲೆ ಏರಿದೇನೋ?
ನಾವು ಟ್ರಾಕ್ಟರ್ ಮ್ಯಾಗ ಎಬ್ಬಿದೇವ್ರಿ, ಗಿಡಗಳು ನಿಲ್ಕಲ್ಲ. ಹುಣ್ಸಿಕಾಯಿ ಹೊಡಿತೀವಿ ನೋಡಿ. ಟ್ರಾಕ್ಟರ್ ಮ್ಯಾಗ ಎಬ್ಬಿ ಹುಣ್ಸಿಕಾಯಿ ಹರ್ಲಾಕತ್ತೀವಿ ನೋಡ್ರಿ.
ಹೋಗಿ ಇನ್ನೊಂದೆರಡು ಹೋಗಿ ನಿಲುಕ್ತಾವ.
ಅದು
ಕಿಲ್ಲಿಗ.
ಇದೆ ಒಂದ್ ತಿಂಗಳು ಹೇಳ್ಯಾರ. ನಿನ್ನಂತ್ರ ಇಲ್ಲಿ ಅಕ್ಬರನ್ ಬಲ್ ಕರ್ಕೊಂಡ್ ಹೋಗಿನಿ, ಇಪ್ಪತ್ನಾಲ್ಕು ತಾರೀಕು ಹೇಳ್ಯಾರ ಮುಂದಿನ ತಿಂಗಳದಾಗ ಅವ್ನ ಮಗ.
ಅವ್ರು ಡೇಟ್ ಕೊಡ್ತಾರ ಹಂಗೆ.
ಅವ್ರ ದೇವ್ರ ಕೊಟ್ಟ ಗರಸಿ ಆತರ ಹಣ್ಣು ಮಾಡ್ಯಾರಲ್ಲ, ಒತ್ತು ಹಣ್ಣು ಮಾಡ್ಯಾರ.
ಮುಂದೆ ಬರೋ
ತಿನ್ನು. ಹ್ಞೂ, ಹಿಡ್ಕೊ ಪಿಶಬಿ ಹೋಗಮ್ಮ. ಅಯ್ಯೋ ಚೂಟ್ ಬೇಡ. ಏ ಶಮ್ಮು.
ಹ್ಞೂ, ಕಡೆಗೆ ಹೋಸಮ್ ನೀವು.
ಎಲ್ಲಿ ಟ್ರ್ಯಾಕ್ಟರ್ ಮೇಲೆ ಏರಿದೇನೋ?
ನಾವು ಟ್ರಾಕ್ಟರ್ ಮ್ಯಾಗ ಎಬ್ಬಿದೇವ್ರಿ, ಗಿಡಗಳು ನಿಲ್ಕಲ್ಲ.
ಹುಣ್ಸಿಕಾಯಿ ಹೊಡಿತೀವಿ ನೋಡಿ.
ಟ್ರಾಕ್ಟರ್ ಮ್ಯಾಗ ಎಬ್ಬಿ ಹುಣ್ಸಿಕಾಯಿ ಹರ್ಲಾಕತ್ತೀವಿ ನೋಡ್ರಿ.
ಹೋಗಿ ಇನ್ನೊಂದೆರಡು ಹೋಗಿ ನಿಲುಕ್ತಾವ.
ಇದೆ ಒಂದ್ ತಿಂಗಳು ಹೇಳ್ಯಾರ. ನಿನ್ನಂತ್ರ ಇಲ್ಲಿ ಅಕ್ಬರನ್ ಬಲ್ ಕರ್ಕೊಂಡ್ ಹೋಗಿನಿ, ಇಪ್ಪತ್ನಾಲ್ಕು ತಾರೀಕು ಹೇಳ್ಯಾರ ಮುಂದಿನ ತಿಂಗಳದಾಗ ಅವ್ನ ಮಗ.
ಅವ್ರು ಡೇಟ್ ಕೊಡ್ತಾರ ಹಂಗೆ.
ಅವ್ರ ದೇವ್ರ ಕೊಟ್ಟ ಗರಸಿ ಆತರ ಹಣ್ಣು ಮಾಡ್ಯಾರಲ್ಲ, ಒತ್ತು ಹಣ್ಣು ಮಾಡ್ಯಾರ.
ಮುಂದೆ ಬರೋ ವರ್ಷದಿಗೆ.
ತಿನ್ನು. ಹ್ಞೂ, ಹಿಡ್ಕೊ ಪಿಶಬಿ ಹೋಗಮ್ಮ. ಅಯ್ಯೋ ಚೂಟ್ ಬೇಡ. ಏ ಶಮ್ಮು.
ಹ್ಞೂ, ಕಡೆಗೆ ಹೋಸಮ್ ನೀವು.
ಸಮಯ ಒಯ್ಯಲಕ್ ತಂಗಿಗೆ
ಹೊಡಿತೇನ ನಿನ್ ತಂಗಿಗೆ? ನಿನ್ ತಂಗಿ ಹೊಡಿತಿ?
ಬಿಡು, ಒಯ್ದು ಬಿಡ ಕಡೆ.
ಒಯ್ಯಲಕ್ ಬಿಡುವ ಸಮ್ಮು, ಒಯ್ಯಲಕ.
ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ನೋಡ್ರಿ, ಅವ್ರ ತಂಗಿಗೆ ಒಯ್ತೀನಿ ಅಂತೇಳಿ ಅವ್ರ ಅತ್ತಿ ಕರ್ಕೊಂಡು ನೋಡ್ಯಾರ. ನಮ್ಮ ಸಮ್ಮು ನೋಡ್ರಿ ಎಲ್ಲಿ ಮುಂದಕ್ಕೆ ಬಿಡಲಾಗೇನ್ರಿ ಅವ್ರ ಅತ್ತಿಗೆ ನಮ್ಮ ತಂಗಿಗೆ ಒಯ್ಬೇಡ ಅಂತೇಳಿ. ನಮ್ಮ ಸಮ್ಮು ನೋಡ್ರಿ ಅವ್ರ ತಂಗಿ ಮ್ಯಾಗ ಏಟ್ ಜೀವನ ನೋಡ್ರಿ, ಒಟ್ಟ ಮುಂದಕ್ಕೆ ಬಿಡಲಾಗೇನ್ರಿ ಅವ್ರ ಅತ್ತಿಗೆ ನಮ್ಮ ತಂಗಿಗೆ ಒಯ್ಬೇಡ ಅಂತೇಳಿ ಒಂದೇ ಸಮಯ ಅಳ್ಳಕತ್ತ ನೋಡ್ರಿ.
ಸಮ್ಮು, ಏ ಒಯ್ಯಲಕ್ ಬಿಡುವ. ನೀವು ಹೊಡಿತಲ್ಲ, ಒಯ್ಯಲಕ್ ಬಿಡು ತಂಗಿಗೆ. ಒಬ್ರಿಗೆ ಒಯ್ಬೇಡ್ರಿ ಯಾರು.
ಹಾ ಹಾ, ಯಾರು ಒಯ್ಬೇಡ್ರಿ ಈಗ.
ಏ ಒಯ್ಯಲ್ ಬಾ ಸಮ್ಮು, ಸುಮ್ಮಂತಾರ ಅವ್ರು ಒಯ್ಯಲ್ಲ. ಒಯ್ಯಲ್ ಬಾ, ಒಯ್ಯಲ್ ಬಾ.
ಹೋಗಮ್ಮ, ಬಾಬು ಅಪ್ಪನ ಬಲ್ಲಿ ಹೋಗಮ್ಮ.
ಏ ಒಯ್ಯಲ್ ಬಾ ಸಮು, ಒಯ್ಯಲ್ ಬಾ. ಸೀರೆ ಹಿಡ್ದು ಹೋಗಕತ್ತಾನ ಆಕಿಗೆ. ಒಯ್ಯಲ್ ಬಾರ.
ತಾಟ.
ಹ್ಮ್
ಹೋತೇವ
ಹ್ಮ್.
ಎಲ್ಲ ನಾಳೆ ಹೋಯ್ತಿ.
ಹೋತೇವ ಚಿನ್ನಮ್ಮ ಚಿನ್ನಮ್ಮ.
ಯಾವ್ರಿಗೆ ಹೋತ್ರಿ ವಾ ನೀವು? ಹಾ ಸಣ್ಣ, ಯಾವ್ರಿಗೆ ಹೋತಿ?
ಹೊನಿ ಕಿರಣಿಗೆ ಹೋತೀವಿ.
ಒನ್ ಕಿರಣಿಗೆ ಹೋತಿ.
ಹ್ಮ್, ಹೊನಿ ಕಿರಣಿಗೆ ಅದ.
ನಿಮ್ಮೂರು ಒನ್ ಕಿರಣಿಗೇನು?
ಇಲ್ಲಿ ಬಂದಿ ಜಂಬಿ ಪಾಟಿಗೆ ಹೋಳಿಗೆ ಉಂಡಿವಿ, ಹೋಳಿಗೆ ಉಂಡು ಹೊಂಟೀವಿ.
ಹ್ಮ್ ಅವನಿಗೆ ಏನ್ ಮಾಡ್ತೀರಿ ಬಿಡು.
ಮತ್ ನಿಮ್ ತಂಗಿ ಹೋಯ್ತೀನಿ ನೋಡ.
ಬ್ಯಾಡ ಅಂತ ತಂಗಿಗೆ ಬ್ಯಾಡನು.
ಈಗ ನೀ ಇಪ್ಪತ್ತವ,
ಶಮೆ, ಈಗ ನೀ ಇಪ್ಪತ್ತು.
ಬ್ಯಾಡ ಬೇಡ.
ಈಗ ನೀ ಇಪ್ಪತ್ತವ ತಾನೆ?
ಅವ್ನಿಗೆ ಏನ್ ಮಾಡ್ತೀರಿ ಬಿಡು.
ತಂಗಿ ಹೋಯ್ತಾರ ತಾಳ್ತಾನೆ.
ಸರಿ, ಇಪ್ಪತ್ತು ರೂಪಾಯಿ ತಗೋ, ನೀ ಸಾಕು. ನೀನು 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 ಮಕ್ಕಳು ಕೊಡಲ್ಲ, ನೀನು ಇಪ್ಪತ್ತೇ ಸಾಕು.
ಸರಿಗಿನ ಕೂಡ ದೊಡ್ಡವ್ರ ಅಲ್ಲಿ ದೊಡ್ಡವ್ರು.
ಹೊಸ ಮಂದಿ ಹೆಂಗ್
ಓಸು ಕಿಸ್ದಾಗ ಹೊತ್ಕೋತಾನವ.
ಆಗ ಕಿಸೆ ಓದ್ಕೋತಾನ.
ಕಿಸ್ದಾಗ ಹೆಂಗ್ ಇಟ್ಕೋತಾನ ನೋಡವ.
ಅವ ಇಲ್ಲನೇ?
ಆ
ಈಗ ಈಗ
ಏ ಗೌಡೆ, ಏ
ಅಲ್ಲಿ ಹಾಕೊಂಡ ತೋಡಿ.
ನಂದು ಇಪ್ಪತ್ತು.
ಗೌಡೆ ಅದ.
ಹ್ಞೂ ತಗೋ.
ಏ ಈಗ ಇಬ್ರು ನಿಮ್ಮ ಅಕ್ಕ ನೀವು ಮನುಷ್ಯ
ಸಾಲಿ ಗೊತ್ತಿಲ್ಲ, ಚಂದ ಚಾವಿಸ ಮಾಡ್ತೇನು?
ಚಾವ್ ಮಾಡ್ತಿ.
ಬೇಡ. ಆ ಈಗ ಸುಮ್ಮ
ಏನ್ ಮಾಡ್ತಾರ ಸರ್? ಏನೋ ಕೊಡ್ತಾರಂತ ಅವನಿಗೆ.
ಈಗ ನೀ ತೋ ಎರಡು ಅಡ್ಗ ತೋತಾನ ನನ್ನ ಆಟ ಉತ್ತರ ಆಟ ಬಲಗಂತ ಎಲ್ಲ
ಅಬ್ಬಾ ಇವ್ರ ಇಬ್ರದಾಗ ಯಾರಿಗೆ ಮಾಡ್ಕೋತೀರಿ?
ಹೋತೀವ ನಾವು.
ಹಾ, ನಡಿಯವ.
ಅಕ್ಕ ಇಬ್ರು ಚಿನ್ನಿ ಇಬ್ರು ಬಾಯ್ ಬಾಯ್.
ಬಾಯ್ ಬಾಯ್. ಇಲ್ಲೇ ಇರಲ್ಲ ಇಬ್ರು ಕಾಣದಾರ.
ಹೊಲವು ಯಾ ಗಂಡನು ಹೊಲ ತಾಯಿ ನನ್ನ ಗಂಡದಿರ ಮನ ತಂದಾಕದ.
ಹ್ಞೂ ಹೋಗ್ಬರ್ರಿ.
ಹಾ, ನಡಿಯ ನಡಿ.
ಎಲ್ಲಿರ್ತೀನಿ ನನ್ ಕಾಕ?
ಎಲ್ಲಿ ಇರ್ತಾನ ಇನ್ನ ಯಾವ ಹಚ್ಚೆ ಎಲ್ಲಿ?
ಮಾರ್ಕೆಟ್ನಾಗ ಇರ್ತಾನ.
ಬಾಬು ಬಜಾರ್ಗ್ ಬರ್ತಾನಂತ ನಾವು.
ಹೋಗ್ತೀನಪ್ಪ ನಾವು.
ಸೊಕ ಸರ ಆತಿ ಚಾಣಮ್ಮ ಇರು. ಮುಂಜಾನೆ ಹೋಗತಿ ಅಂದ್ರೆ ನಿರ್ಮಲಾಗ ನಿರ್ಮಲಾಕಿ ಕಾಲ್ ತೋತೀರಿ ಇಬ್ರು.
ಹೋಗಿ ಬರ್ತೀಡ.
ಹಾ, ನಡಿ.
ಹಾ, ಹೊಸ ಮಂದಿಗೆ ಏನ್ ಹಚ್ಚಪ್ಪ.
ಹೊಸ ಮಂದಿಗೆ ಅವಾಗ ಸಮಾನ ಬಿಟ್ಟು ಈ ಸಮಾನ.
ಹ್ಞೂ, ಬಡ ಬಡ ಸಮಾಡು. ಹ್ಞೂ, ಸಮಾಡಲೇ. ಏ ಸಮಾಡು ಸಮಾಡು.
ರೊಕ್ಕ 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 ಮತ್ ನಾ ಕೊಟ್ಟು ರೊಕ್ಕ ನಾ ಕೊಟ್ಟು ತಾ ರೊಕ್ಕ.
ಕಾಲ್ ಸಮಾಡು ಕಾಲ.
ನಾನು ಸಮಾಡಿಲಿ
ಹ್ಞೂ ಸಮಾಡು. ಹ್ಞೂ ಅಲ್ಲೇ ಆಜಿ ಆಜಿಗೆ ಸಮಾಡು. ಆಜಿ ತಂಗಿ ಹೋಯ್ತಾರ ಅವ್ರು. ಬಡ ಬಡ ಸಮಾಡು ಸಮಾಡು ಸಮಾಡು.
ಮಾಡ್ತೀನ. ಏ ನೀನು ಮಾಡ್ಕಲ್ವ ಹಂಗಿತ್ತದ.
ಹ್ಞೂ ಸಮಾಡು.
ಬೇಡ ಅಂತಾನ.
ವಲ್ಲ ಏ ಸಮಾಡು.
ಬಿಡು, ಅದು ಅಲ್ಲ ಅಂದ್ರೆ ಬೇಡ ಬೇಡ ಸಮ.
ಏ ತಂಗಿ ಹೋಯ್ತಾರ ಸಮಾಡು. ತಂಗಿ ಹೋಯ್ತಾರ ಸಮಾಡು. ಹ್ಞೂ ಸಮಾಡು.
ಹಾಂ.
ಹ್ಞೂ, ಅಲ್ಲಿ ಮಜ್ಜಿಗೆ ಸಮಾಡು. ನಿಮ್ಮ ಮಜ್ಜಿಗೆ ಸಮಾಡು.
ಹಾ, ಈಗ ಸಾಮಾನು.
ಕಿಲ್ ಸಮಾಡಿ ಆಗಿ ಬಿ.
ಬೇಡ ಬೇಡ, ಆಯಿಗೆ ಸಮ ಆಯಿಗೆ ಆಯಿ ಸಮ.
ಇಲ್ಲ, ಸಾಮಾನ್ ಬಿಡು.
ಹೊಸ ಮಂದಿ ಸಮಾಡ್ತಾನೆ ಹಿಡಿಯವ.
ಹೊಸ ಮಂದಿ ಸಮಾಧಾನ. ಏ ತಾರೆ ತಾಯಿ ಬರ್ತಾ ತಾಯಿ ಕಡೆ ಅಂತ.
ಏ ಸಮಾಡು. ಚಪ್ಪಲ್ ಬೀಳ್ತಾವ. ಅಜ್ಜಿಗೆ ಸಮಾಡು. ತಂಗಿ ಹೋಯ್ತಾರಲೇ. ಸಮಾಡ್ಲೇ ಮತ್ ಸಮಾಡು ಸಮಾಡು.
ಹ್ಞೂ ಸಮಾಡು, ಹ್ಞೂ ಸಮಾಡು, ಹ್ಞೂ ಸಮಾಡು, ಹ್ಞೂ ಸಮಾಡು ಸಮಾಡು.
ಹ್ಞೂ, ತಂಗಿ ಹೋಯ್ತಾರ ಸಮಾಡು.
ಯವ್ವ, ನಿನ್ ಮೊಮ್ಮಗನೇ ಏನ ಅಲ್ಲೇನ್ ಸಾಮಾಡ್ತೀವತ್ತೀನಿ.
ಹ್ಞೂ ಸಮಾಡು. ಹ್ಞೂ
ದೊಡ್ಡ ಸಾಕಲಿಪ್ಪ, ಸಾಲಿ ಚಂದ ಕಲಿಯಾ.
ಸಮಾಡು. ಅಲ್ಲಿ ಮಾಯಿಗೆ ಬಗ್ಗೆ ಸಮಾಡ್ ಬಾ.
ಆ ಸೋರ್ಗಳು. ಹ್ಞೂ ಆಯ್ ಸಮಾಡು.
ಬಾಯ್
ಆ ಕಾಲಿ ಕಾಲಿಗೆ ನಿಮ್ಮ ಮಾಯಿ ನೋಡ್ತಾಳ.
ಏ ನಿಂದ್ರ ಅಂಟಾನ.
ಸಮಾಡ್ತಾನಂತ ನಿಂದ್ರವ. ಹ್ಞೂ ಹೋಗ್ ಸಮಾಡಿ ಬಾ.
ಬಾಯ್.
ಓಡು ಓಡು. ಸಮಾಡಿ ಬಾ ಆಯಿಗೆ.
ಈ ಕಡೆ ಫೋನ್ ಹೋತಾರ ನೋಡು.
ಹ್ಞೂ ಸಮಾಡ ಆಗಿ ಸಮಾಡು.
ಬಾಯ್ ಬಾಯ್.
ಫೋನ್ ಅಂಟಾರ ನಿಮ್ ತಂಗಿಗೆ. ಸಮಾಡು ಜಲ್ದಿ.
ಹ್ಞೂ ಸಮಾಡ ಸಮಾಡ ತಂಗಿ ಹೋಯ್ತಾರ ಯಪ್ಪ ಅವರು ಹಾಯ್ಕೊಂಡು ಇಲ್ದ್ರ ಸಮಾಡ ಬೇಡ ಬೇಡ.
ಹ್ಞೂ ಸಮಾಡು. ಸಮಾಡ್ ಮಾತ್ರ ಸಮಾಡ್ಲಿಲ್ಲ ಅಂದ್ರೆ ಇಲ್ಲ.
ಹ್ಞೂ ಸಮಾಡು.
ಚಂದ ಸಾಲಿ ಕಲಿ. ನಿಮ್ ಸರ್ ಏನ ಸರ್ ಏನದ?
ಹೋಗಮ್ಮು ಶಮ್ಮು ಹೋಗಂದಿ.
ಹ್ಞೂ ಬಾಯ್ ಮಾಡು, ಬಾಯ್ ಮಾಡೋರಿ.
ರೊಕ್ಕಗಳು ಹೊಸ ಮಂದಿ.
ಬ್ಯಾಡ ಅಂತ್ರಿ ಒಂದು ಸಾನ್ ಅದೇ ಅಳಕತ್ತಾನ್ರಿ. ಹೋಗಿ ಬರ್ರಿ.
ಹ್ಮ್
ಹ್ಞೂ ಟಾಟಾ.
ಏ ಜಟ್
ಸಾವ್ಕಾಸ್ ಅವ್ರೇನ
ಹಾಂ
ಚೆನ್ನಮ್ಮ ಬಾಯ್ ಮಾಡ್ರಿ.
ಸಾಲಿ ಮುಗ್ಯಾನ ಹಚ್ಕೊಡ್ರಿ.
ಹಾಂ ಸಾಲಿ ಮುಗೇನ ಹಚ್ಕೊಡಮ್ಮು.
ಇದೆ ಸಾಲಿ ಚಾಲಾಗನ
ಹಾಂ
ಹಾಂ
ಹಚ್ಕೊಡ್ರಿ ಮಾವ, ನಂಗೆ ಬರೋದಾಗಲ್ಲ ನೋಡು.
ಆ ಗೊಂಡೆ ಇರ್ಬೇಕು.
ಹಾಂ ಹಾಂ ಸಾವ್ಕಾಸ್ ಅವ್ರೇನು?
ಮಾಮನ್ ಕೈಲಿ ಹಚ್ಕೊಡು.
ಹ್ಞೂ ಚೆನ್ನಮ್ಮ
ಏ ಮಮ್ಮಿ ಕಳ್ಸ, ಮಮ್ಮಿ ಕಳ್ಸ. ಹೋ ಪುಟ್ಟಮ್ಮ ಬಾ. ಆ ಬೇಡ.
ಆಕಿ ಬರ್ಲಿ ಆಕಿ ಆಕಿ ನೀ ಹೋದಂದ್ರಿ ಯಾರು ಕರ್ಕೊಂಡು ಹೋತಾಳ ಆಕಿ. ಆಕಿನ ಕೂಡ ಹೋದ್ರಿ ಅಲ್ಲೇ ಬಸ್ನಾಗ ಏರ್ಸ್ಕೊಂಡು ಹೋತಾಳ ಆಕಿ ಹಂಗೆ.
ಬರ್ಲಿ ಹೋಗ್ಲಿ.
ನಮ್ಮ ಮತ್ತೆ ಬಸ್ನೇ ಹಾಕೊಂಡು ಹೋಗ್ತಿ ನೋಡು. ಮಮ್ಮಿ.
ಹಾಂ ಬಾಯ್ ಬಾಯ್.
ಹಾಂ ಬಾ ಬಾ.
ಹಾಂ ಹೋಗ್ಬರ್ರಿ.
ಕಾಲಾಗ ಸಿದ್ಧ ಮಾಡು ಕಾಲಾಗ ಹೋಗ್ಯಾ.
ನೀ ಚೆನ್ನಮ್ಮ ನೀ ಹೋಗಲ್ಲ ಹೋಲ ಹೋಗೆ ಹೋಗೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮವರ ಬೆಂಡೆಕಾಯಿ ಪಲ್ಯ ಮಾಡ್ತಾರೆ ರೀ, ಮತ್ತು ನಾನು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ. ಬೆಂಡೆಕಾಯಿ ಪಲ್ಯ, ಜವಾರಿ ಬೆಂಡೆಕಾಯಿ ಪಲ್ಯ ಮಾಡ್ತಾರೆ ರೀ. ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಭಾಳ ಚಂದ ಆಗ್ತದೆ ರೀ ಜವಾರಿ ಬೆಂಡೆಕಾಯಿ ಇದ್ರೆ. ನಾವೀಗ ಬಜಾರ್ಲಿಂದ ತರ್ತೀವಲ್ಲ ರೀ, ಆ ಬೆಂಡೆಕಾಯಿ ಪಲ್ಯದ ಮುಂದೆ ಈ ಬೆಂಡ್ ಈ ಬೆಂಡೆಕಾಯಿ ಪಲ್ಯದ ಮುಂದೆ ಜವಾರಿ ಬೆಂಡೆಕಾಯಿ ಪಲ್ಯದ ಮುಂದೆ ಬೇರೆ ಯಾವುದೇ ಪಲ್ಯನೂ ಫೇಲ್ ಅಂತಲೇ ಹೇಳ್ಬೋದು, ಅಟ್ಟ ರುಚಿಯಾಗಿರ್ತದೆ ರೀ. ಹಾಗಾಗಿ ಜವಾರಿ ಬೆಂಡೆಕಾಯಿ ಪಲ್ಯ ಮಾಡಕತ್ತಾರೆ ಅವರು. ಅದ್ರ ರೆಸಿಪಿಯನ್ನು ನಾನು ಶೇರ್ ಮಾಡ್ಕೊಳಂಗಿಲ್ಲ ರೀ, ಯಾಕಂದ್ರೆ ನಾನೀಗ ಮೊದ್ಲು ಹೋದ ವರ್ಷ ನಾನು ಅದ್ರ ರೆಸಿಪಿನ ಶೇರ್ ಮಾಡ್ಕೊಂಡೇನಿ ರೀ. ಅಂದ್ರೆ ಅವ ಸೀಸನ್ಗೆ ಸೀಸನ್ ಇದ್ದಾಗ ಬರ್ತಾವೆ ರೀ ಅವು ಜವಾರಿ ಬೆಂಡೆಕಾಯಿ. ಯಾವ ಟೈಮ್ನಾಗ ಅಂತಂದ್ರೆ ಈಗ ತೊಗರಿ ಎಣ್ಣೆ ಹುಟ್ಟಿತಾರಲ್ಲ ರೀ, ಎಣ್ಣೆ ಹೊಡಿಯೋ ಟೈಮ್ನಾಗ ಅಷ್ಟ ಜವಾರಿ ಬೆಂಡೆಕಾಯಿ ಆತಾವೆ ರೀ. ಈಗ ಈಗ ಚಲೋಗಿದ್ದು ಬೆಂಡೆಕಾಯಿ ಎಳ್ಳಮಸಿ ತನಕನೂ ಇರ್ತಾವೆ ರೀ. ಮತ್ತು ಸಿಗಂಗಿಲ್ಲ ರೀ ಬ್ಯಾಸ್ಗೆ ಒಳಗೆಲ್ಲ ಸಿಗಂಗಿಲ್ಲ ರೀ. ನಾನು ಹೋದ ವರ್ಷ ಈ ಟೈಮ್ನಾಗ ಜವಾರಿ ಬೆಂಡೆಕಾಯ್ದು ರೆಸಿಪಿನ ಹಾಕಿದ್ದೀನಿ ರೀ ನನ್ನ ಚಾನಲ್ ಒಳಗದ, ನೋಡಿ ಚೆಕ್ ಮಾಡಿ ನೋಡಿರಿ ರೆಸಿಪಿ ಮಾಡ್ಬೇಕಂತ ಇಷ್ಟ ಇರೋರ. ಅದು ಹಾಗಾಗಿ ಮಾಡಿದ್ದೀನಲ್ರಿ, ಅದಕ್ಕೆ ನನ್ನ ರೆಸಿಪಿಯನ್ನು ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಈಗಂತೂ ಎಲ್ಲ ಕೆಲಸನ ಆಗ್ಯದ್ರಿ, ಈಗ ಅಡುಗೆ ಕೆಲಸ ಒಂದು ಮಾಡ್ಕೋಬೇಕ್ರಿ ಈಗ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ಬರ್ತಡೇ ಅದ ರೀ, ವಿಶ್ ಮಾಡಿಬಿಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರಿ, ಅವ್ರು ಒಂದು ತಿಂಗಳ ಹಿಂದೆನೇ ಬರ್ತಡೇ ಐತಂತ್ರಿ, ಆದ್ರೆ ಈಗ ವಿಶ್ ಮಾಡ್ರಿ ಅಕ್ಕ, ಅವಾಗ ಹೇಳೋಕ್ಕಾಗಿಲ್ಲ ಅಂತಂದ್ರು ರೀ. ಹೆಸರು ಸುಮಂತ್ ಅಂತ್ರಿ. ಸುಮಂತ್ ಅಣ್ಣ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸುಮಂತಣ್ಣ. ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ, ಅವ್ರ ಆಯಿ ಕುಂತಾಳ, ಅವ್ರ ಆಯಿ ಸಂಗಟ ಆಟ ಆಡಕತ್ತಾಳ. ಆ ಸಮೃದ್ಧಿ ಓಕಲೆ ಓನಮ್ಮ ಹಾ ಅಲೇ ಅಲೇ ನೋಡ್ರಿ ನಾನು ಮಾತಾಡ್ಸಿದ್ರೆ ನಗ್ತಾಳ್ರಿ ನಮ್ಮ ಸಮೃದ್ಧಿ ಅಂತಾರೆ. ಅವ ಅವ ಹತ್ ಓನ ಸಮೃದ್ಧಿ ಓನ್ ಮಾಡಕತ್ತೀರಿ? ಅಯ್ಯ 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 ಅಯ್ಯಯ್ಯೋ ನಗು ಹುಟ್ಟದನವ ನಿಂಗ? ನಿಮ್ಮ ಅಣ್ಣ ಇಲ್ಲೇನವ ಸಮೃದ್ಧಿ? ಆಮ ಓ ಸಮೃದ್ಧಿ ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ನಮ್ಮ ಚೆನ್ನಮ್ಮ ಎತ್ಕೊಂಡ್ ಕೂತಾಳ್ರಿ. ಹಾಯ್ ಸಮೃದ್ಧಿ, ಚೆನ್ನಮ್ಮ ಹಾಯ್ ಮಾಡ್ರಿ. ಇಬ್ರು ಹಾಯ್ ಮಾಡ್ತೀರಿ? ಹಾಯ್ ಚೆನ್ನಮ್ಮ, ಹಾಯ್. ಅವ್ರ ಅಕ್ಕ ಬಂದಾಳ್ರಿ, ಆಕಿಗೆ ನೀ ಕುದೇ ಇಲ್ರಿ ಸಮೃದ್ಧಿಗೆ ಎತ್ಕೊಂಡ್ ಕುಂತ ಅವ್ರ ಅಕ್ಕ.
ಸ ಚಮ್ಮೆ ಬೇಕು ಬರ್ತದ.
ಈಗ ನೋಡ್ರಿ ರೊಟ್ಟಿ ಮಾಡಿ ತೆಗ್ದೀನ್ರಿ. ಅಲ್ಲಿ ಅಂತ್ರ ಅವ್ವ ಬೆಂಡಿಕಾಯಿ ಪ ಹುರ್ಲಿಕತ್ತಾರ ನೋಡ್ರಿ. ಬೆಂಡಿಕಾಯಿ ಪಲ್ಯ ಮಾಡಾಕ ಜವಾರಿ ಬೆಂಡಿಕಾಯಿ ರೀ, ಕ್ಲೀನಾಗಿ ತೊಳೆದು ಮತ್ತು ಏನಂತಾರೆ ಸಣ್ಣತ್ನೆ ಕಟ್ ಮಾಡ್ಯಾರ್ರಿ. ಜವಾರಿ ಬೆಂಡಿಕಾಯ್ದ ಪಲ್ಯ ಮಾಡಾಕತ್ತೀವ್ರಿ ಇವತ್ತ. ಈಗ ಸದ್ ನೋಡ್ರಿ ಅವ್ವ ಅಂತ್ರ ಬೆಂಡಿಕಾಯಿ ಹುರ್ಲಿತ್ತಾಳ್ರಿ ಅವ್ವ ಗ್ಯಾಸಿನ ಮ್ಯಾಗ. ನಾನು ರೊಟ್ಟಿ ಮಾಡೀನ್ರಿ. ಮತ್ತು ಇಲ್ಲಿ ನೋಡ್ರಿ ರೊಟ್ಟಿ ಮಾಡೀನ್ರಿ. ಮ್ಯಾಲಿನ ಎರಡು ರೊಟ್ಟಿ ನಮ್ಮ ಚೆನ್ನಾಗಿ ಮಾಡ್ಯಾಳ ನೋಡ್ರಿ. ಚೆನ್ನಮ್ಮ ನಿನ್ನ ರೊಟ್ಟಿ ನೋಡಿ ಹಂಗೆ ಇವ್ ಮ್ಯಾಲ ಏನು ಕರ್ ಕಾಣಿಸ್ಕತ್ತಲ್ರಿ ಇವ್ ರೊಟ್ಟಿ. ನಮ್ಮ ಚೆನ್ನಮ್ಮನು ಚೆನ್ನಮ್ಮ ಮಾಡ್ಯಾಳ್ರಿ ಇವ್ ರೊಟ್ಟಿ. ಅಲ್ಲೇ ನಾನು ರೊಟ್ಟಿ ಮಾಡೀನ್ರಿ, ಒಂದು ಹೋಳಿ ರೊಟ್ಟಿ ಮಾಡೀನ್ರಿ. ನಾ ರೊಟ್ಟಿ ಕಾಲು ಅಲ್ಲೇ ಇಟ್ಟೀನಿ ರೀ. ಇವತ್ತು ಗ್ಯಾಸಿನ ಮ್ಯಾಗೆ ಮಾಡೀನಿ ರೀ ರೊಟ್ಟಿ ಅಂತರ. ದಮ್ಮನ್ ಕಟ್ಟಿಗೆ ದೂರಿ ಹೊಡೆದಿದ್ದಿಲ್ಲ, ಅದಕ್ಕೆ ಗ್ಯಾಸಿನ ಮ್ಯಾಗ ಮಾಡೀನಿ ರೀ. ಅಲ್ಲೇ ನೋಡ್ರಿ ಅವ್ವ ಬೆಂಡಿಕಾಯಿ ಹುರ್ಲತ್ತಾಳ್ರಿ. ಬೆಂಡಿಕಾಯಿ ಹುರಿದ್ಮೇಲೆ ಬೆಂಡಿಕಾಯಿ ಪಲ್ಯ ಮಾಡ್ತಾಳ್ರಿ. ಈಗ ನೋಡ್ರಿ ಬಿಸಿ ಬಿಸಿ ಬೆಂಡಿಕಾಯಿ ಪಲ್ಯ ಮಾಡ್ಯಾರ್ರಿ. ಕಡ್ಲಿಟ್ಟು ಹಚ್ಚಿ ಜೋಳದ ಹಿಟ್ಟು ಹಚ್ಚಿದ್ಯಾ, ಕಡ್ಲಿಟ್ಟು ಹಚ್ಚಿ ಜವಾರಿ ಬೆಂಡಿಕಾಯಿ ಪಲ್ಯ ಮಾಡ್ಯಾರ ನೋಡ್ರಿ.
ಕಳ್ಳಿ ಚಮಲದ ಮಗ ಅಲ್ಲಿ ಶೇಂಗಾ ಹಿಂಡಿಯಲ್ಲಿ ಹಚ್ಚಂತೆ.
ನಮ್ಮ ಸಮೃದ್ಧಿಗೆ ಎಂತಲ್ರಿ ಅರ್ಸ್ಲಿಕ್ಕ ಶೇಂಗಾ ಹಿಂಡಿ ಹಚ್ಲಾರ್ದ ಕಡ್ಲಿ ಹಿಟ್ಟು ಹಚ್ಚಿ ಬೆಂಡಿಕಾಯಿ ಪಲ್ಯ, ಬೆಂಡಿಕಾಯಿ ಸಾಂಬಾರು ಥರನೇ ಆಗ್ಯದ್ರಿ ಇದು. ಒಂದು ಸ್ವಲ್ಪ ಬೆಂಡಿಕಾಯಿ ಹುರಿದ ಖಾರನೂ ಕುಟ್ಟಾರ್ರಿ. ಈಗ ಊಟ ಮಾಡ್ತೇವ್ರಿ. ಈಗ ನೋಡ್ರಿ ಅಡುಗೆ ಅಂತೂ ಮಾಡೋದೈತ್ರಿ. ಊಟ ಮಾಡ್ದಲ್ರಿ. ಬೆಂಡಿಕಾಯಿ ಪಲ್ಯ ನೋಡಿದ್ರಲ್ರಿ ಎಷ್ಟು ಚಂದ ಆಗೈತೆ ಅಂತ ಹೇಳಿ. ಬೆಂಡಿಕಾಯಿ ಪಲ್ಯ ಭಾಳ ಚಂದ ಆಗ್ತದ್ರಿ. ಹಂಗೆ ಹಿಟ್ಟು ಹಚ್ಚಿ ಮಾಡಿದ್ರೆ ನಾವು ಶೇಂಗಾ ಹಿಂಡಿ ಎಲ್ಲ ಹಾಕಿ ಮಾಡ್ತೇವಲ್ರಿ. ಬೆಂಡಿಕಾಯಿ ಪಲ್ಯ ರೊಟ್ಟಿ ಸೂಪರ್ ಕಾಂಬಿನೇಷನ್ ರೀ. ನಮ್ಮ ಸಮ್ಮಗುನು ಈಗ ಬೆಂಡಿಕಾಯಿ ಪಲ್ಯ ರೊಟ್ಟಿ ಬೇಕಂತ್ರಿ. ಇಟ್ಟೋ ತನಕ ನಾವು ಊಟ ಮಾಡಮ್ದು ಊಟ ಮಾಡಮ್ ಬಾಪ ಅಂದ್ರೆ ಒಲ್ಲಂದನ್ರಿ. ಈಗ ಬೇಡಕತ್ತನ್ರಿ ಅವ್ನಿಗೆ ಬೆಂಡಿಕಾಯಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಬೇಕಂತ್ರಿ. ಹಚ್ಕೊಡ್ತೇನೆ ರೀ ಸಮ್ಮಗ ಊಟ ಮಾಡ್ಲಕ್ಕೆ. ನಿಮ್ಮ ಕಡೆಗೂ ಜವಾರಿ ಬೆಂಡಿಕಾಯಿ ಸಿಗ್ತೀವಪ್ಪ ಅಂತಂದ್ರೆ ಒಂದು ಸರ್ತಿ ನೀವು ಕಡ್ಲಿ ಹಿಟ್ಟ ಅಥವಾ ಜೋಳದ ಹಿಟ್ಟ ಏನೇ ಇರಲಿ ಹುಣ್ಚಿಕಾಯಿ ಹುಳಿ ಹಾಕಿ ಬೆಂಡಿಕಾಯಿ ಹುರಿದು ಸಾಂಬಾರು ಥರ ಮಾಡಿರಿ, ಭಾಳ ಚಲೋ ಆಗ್ತದೆ ರೀ ಅದು. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಜವಾರಿ ಬೆಂಡಿಕಾಯಿ ಸಿಕ್ಕರೆ. ಜವಾರಿ ಬೆಂಡಿಕಾಯಿ ಇದು ಅಂತಂದ್ರೆ ಒಂದು ನಾಲ್ಕು ದಿವ್ಸಕ್ಕೆ ಒಂದು ಸರ್ತಿ ಮಾಡೋದಂತೂ ಭಾಳ ಚಲೋ ನೋಡ್ರಿ. ನಮ್ಮ ಕಲ್ಯಾಗ ಸಿಕ್ಕು ಅಂತಂದ್ರೆ ಹಾಗೆ ಮಾಡ್ತಿರ್ತೇವೆ ನಾವಂತೂ ಬೆಂಡಿಕಾಯಿ. ಈಗ ನೋಡ್ರಿ ನಮ್ಮ ಸಮು ಹಾಯ್ ಮಾಡ್ತಾನೆ ರೀ ಎಲ್ಲರಿಗೂ. ಹಾಯ್ ಮಾಡ್ಸಮ್ಮ, ಹೆಂಗಿದ್ದೀರಿ? ಆರಾಮರ ಅನ್ಕ ಆರಾಮಿದ್ದೀರಿ? ಆರಾಮಿದ್ದೀರಿ? ನಮ್ಮ ಸಮೂಗ ಒಂದು ಸ್ವಲ್ಪ ರಾತ್ರಿ ಜ್ವರ ಬಂದಿವ್ರಿ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯಾವ್ರಿ. ಜ್ವರದ ಎಣ್ಣೆ ಹಾಕಿನ್ರಿ, ಒಂದು ಸ್ವಲ್ಪ ಕಡಿಮೆ ಆಗ್ಯಾವ. ಸಮೃದ್ಧಿ ನೋಡ್ರಿ ಚೀರ್ಲಿಕತ್ತಾಳಕಿ ಅವ್ರ ಆಯಿ ಬೆಲೆ ಕಳಾರಿ. ನಮ್ಮ ಚೆನ್ನಮ್ಮ ಇಲ್ಲಿ ಬಂದು ಕೂತಾಳ ನೋಡ್ರಿ. ಅವ್ರ ತಂಗಿಗೆ ಎತ್ಕೊಂಡು ನೋಡ್ರಿ ಇಟ್ಟೋ ತನಕ ಆಗಳತ್ತ. ಈಗಂತ್ರ ಇಲ್ಲಿ ಬಂದು ಕುಂತಾಳ್ರಿ. ಮೊದ್ಲಪ್ಪ ನೀವು ಊಟ ಮಾಡ್ತೀನಿ ಅಂದಿಲ್ಲ, ನಡಿ ಹಾಕೊಡ್ತೀನಿ. ಏನು ಉಣ್ತಿ? ಬೆಂಡಿಕಾಯಿ ಪಲ್ಯ ಉಣ್ತಿ? ಬರ್ರಿ ಬೆಂಡಿಕಾಯಿ ಪಲ್ಯ ಊಟ ಮಾಡಮ್ರಿ. ಏನು ಓ ಊಟ ಮಾಡಮ್ರಿ. ಹ್ಞೂ ಈಗ ನೋಡ್ರಿ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ನಾನೀಗ ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತ ಹೇಳಿ. ನಮ್ಮ ನಾದ್ನಿಯರ ಇಬ್ಬರು ರೀ. ನಿನ್ನೆ ಬಾಬಾರ್ದ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬಂದಿರ ಅಂದ್ರೆ ಬಾಬೋರಿಗೆ ಮೆರ್ಸ್ಕೊಂಬರ್ಬೇಕಾದ್ರೆ ನಮ್ಮ ಸಣ್ಣ ನಾದ್ನಿ ಮತ್ತು ನಮ್ಮ ಅತ್ತಿ ಬಂದಿದ್ರಲ್ರಿ.
ಬಿಡು ಬಾಗಿಲು ಮುಚ್ಚ
ಹಾಂ, ಈ ಕಡೆ ಬಾ ಸಮೂ. ನಮ್ಮ ಸಮ್ಮಂದು ನಮ್ಮ ಚೆನ್ನಮ್ಮಂದಂತೂ ಜಗಳ ಭಾಳ ಬೀಳ್ತೀರಿ ಅವ್ರಿಬ್ರದ. ಇಬ್ರು ಜಗಳ ಆಡ್ತಾರ, ಮತ್ತು ಇಬ್ರು ಕಲ್ತಾಡ್ತಾರ, ಮತ್ತು ಇಬ್ರು ಒಬ್ರಿಗೊಬ್ರ ಬಿಟ್ಟಿರಂಗಿಲ್ರಿ. ಮತ್ತು ಅಷ್ಟು ಆಟ ಆಡ್ತಾರ್ರಿ, ಮತ್ತು ಹಾಗೆ ಜಗಳನೂ ಆಡ್ತಾರ್ರಿ. ಈಗ ನೋಡ್ರಿ, ಅವ ನಮ್ಮ ಸಣ್ಣ ಅದ್ನಿ ಬೆಂಗ್ಳೂರ್ಗೆ ಇರ್ತಾರ್ರಿ, ಅವ್ರ ಬಂದಿರ್ಲಿಲ್ರಿ ಇಷ್ಟು ದಿನ. ಬೆಂಗ್ಳೂರಿಂದ ಮನೆ ಗೃಹ ಪ್ರವೇಶ ಮಾಡೋದಲ್ರಿ, ಇದೇನು ಅದ್ ನಿನ್ನೆ ರೀ. ಅವತ್ತು ಯಜಮಾನ್ರು ಹೋಗ್ಯಾರ, ನಾನು ಹೋಗ್ಲಿಲ್ಲ ಅಂತ ಹೇಳಿದ್ನಲ್ರಿ. ಹಿಂದಿನ ವಿಡಿಯೋಸ್ ನೋಡಿದವ್ರಿಗೆ ಗೊತ್ತಿರ್ತದೆ ರೀ. ಹ್ಞೂ ಗೃಹ ಪ್ರವೇಶ ಸಲ್ಯಾಕ ಆ ಸಮೂ ಸರಿಯಪ್ಪ, ಗೃಹ ಪ್ರವೇಶ ಸಲ್ಯಾಕ ಬಂದಿದ್ರಲ್ರಿ ಊರ ಕಡೆಗೆ. ಮತ್ತು ಹೆಂಗಿದ್ರಿ ಬಿ ದಸರಿ ಹಬ್ಬನೂ ಸನಿ ಬಂದಲ್ರಿ, ಅದಕ್ಕೆ ನಾ ಹೋಗಿಲ್ರಿ ಅವ್ರು ಬೆಂಗ್ಳೂರ್ಗೆ. ಇಲ್ಲಿ ಯಾರ ರೀ, ಹಾಗಾಗಿ ಊರಿಗೆ ಬಂದಾಳ್ರಿ, ಫಿರೋಜಾಬಾದ್ಗೆ ಹೋಗಿಳ್ರಿ. ಅವ ನಮ್ಮ ನಾದ್ನಿ ಕೊಟ್ಟಿದ್ದ ಹೊನ್ಕಿರಣಿಗೆ ರೀ, ಆದ್ರೆ ಹೊನ್ಕಿರಣಿಗಿಲಿಂತ ಅವ್ರ ಬೆಂಗ್ಳೂರ್ಗೆ ಇರ್ತಾರೆ ರೀ. ಗೃಹ ಪ್ರವೇಶ ತನಕ ಹೊನ್ಕಿರಣಿಗೆ ಒಳಗಿದ್ದು ಅಲ್ಲಿಂದ ಮತ್ತು ಫಿರೋಜಾಬಾದ್ಗೆ ಹೋಗ್ಯಾಳ್ರಿ ನಮ್ಮ ಅತ್ತೆಯರ ಬಲ್ಯಾಕ. ನಮ್ಮ ಅತ್ತೆಯರ ಬಲ್ಯಾಕಿಂದ ಈಗ ಬಾಬೋರಿಗೆ ಮೆರ್ಸ್ಕೊಂಬರೋ ಕಾರ್ಯಕ್ರಮ ಅದ ಅಂತ ಹೇಳ್ದೇವಲ್ರಿ. ಹೇಳಿದ್ಮೇಲೆ ಮತ್ತು ನಮ್ಮ ಅತ್ತೆ ಕೂಡ ನಾನು ಬರ್ತೀನಿ ಅಂತ ಹೇಳಿ ಬಂದಾಳ್ರಿ. ಯಾಕಂದ್ರೆ ನಮ್ಮ ಸಮೃದ್ಧಿಗೆ ನೋಡಿರ್ಲಿಲ್ಲ ರೀ, ಅವ್ರ ಬೆಂಗ್ಳೂರ್ಗೆ ಇರ್ತಾರಲ್ರಿ, ಇಲ್ಲೇ ಸಮೀಪದಾಗಿದ್ರ ಬಂದು ಹೋಗ್ಲಕ್ಕೆ ಬರ್ತಿತ್ತು ರೀ. ಬ್ಯಾಂಗ್ಳೂರ್ಲಿಂತ ಬರೋದಾಗಂಗಿಲ್ಲ ಅಂತೇಳಿ ಇಷ್ಟು ದಿನ ಬಂದಿರ್ಲಿಲ್ಲ ರೀ. ಮತ್ತು ಎಲ್ಲಾನು ಅವ್ರ ಗೃಹ ಪ್ರವೇಶನ ಆಯಿತು, ಮತ್ತು ಸಮೃದ್ಧಿಗೆ ನೋಡ್ದಂಗೂ ಆಯಿತು ಅಂತ ಹೇಳಿ ಬಂದಾರ್ರಿ. ಈಗ ಬಂದು ನಮ್ಮ ಸಮೃದ್ಧಿಗೆ ಗಿಫ್ಟ್ ತೊಗೊಂಬಂದಾಳ್ರಿ ಅವ್ರ ಸೋದರತ್ತಿ.
ಮಮ್ಮಿ ಮನೆ ಕಟ್ಬಾ.
ಅಂದ್ರೆ ನಮ್ಮ ಸಮೃದ್ಧಿ ಸೋದರತ್ತಿ ಏನು ಗಿಫ್ಟ್ ತೊಗೊಂಬಂದಾಳ ಅಂತ ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಮಮ್ಮಿ ಮಮ್ಮಿ ಮನೆ ಕಟ್ಬಾ.
ಹಾಂ ಅಪ್ಪ, ಮನೆ ಕಟ್ಟಬೇಕು ನಿನಗೆ, ಮನೆ ಕಟ್ಟಬೇಕು. ಹ್ಞೂ ಕಟ್ಟಮಂತ ನಿಂದ್ರೀಗ. ಸಮೃದ್ಧಿ ಸಲುವಾಗಿ ಅವರ ಸೋದರತ್ತಿ, ನಮ್ಮ ಸಮೃದ್ಧಿ ಸೋದರತ್ತಿ, ಸಮುನ್ ಸೋದರತ್ತಿ ಏನು ಗಿಫ್ಟ್ ತಂದಾರತ್ತ ನೋಡಮಂತ ಬರ್ರಿ. ನಮ್ಮ ಸಮೃದ್ಧಿ ಸೋದರತ್ತಿ ತೊಗೊಂಬಂದಾಳ್ರಿ ಗಿಫ್ಟ, ಡ್ರೆಸ್ ತೊಗೊಂಬಂದಾಳ್ರಿ ನಮ್ಮ ಸಮೃದ್ಧಿಗೆ. ಅಂಗಿ ತೊಗೊಂಬಂದಾಳ್ರಿ ಸಮೃದ್ಧಿಗೆ.
ನಂಗಿಲ್ಲ.
ಇದು ಅಂಗಿ ಅವತ್ತ ಹಾಕಿದೋಡ್ರಿ ಅವತ್ತ, ಅಂದ್ರೆ ಅವತ್ತು ಪೂಜೆ ಐತಲ್ರಿ, ಪೂಜೆ ದಿನ ಇದೊಂದು ತಂದ್ರಪ್ಲೆ ನಮ್ಮ ನಾದ್ನಿ ಹಾಕಿಯೋಡ್ರಿ ಇದು. ಹ್ಞೂ ಇದು ಒಂದು ನೋಡ್ರಿ ಅಂಗಿ ಚಂದ ಅದ ರೀ.
ನಂಗೆ ದೊಡ್ಡ ಮಂದಿ ಸೇರ್ಸ
ಅಂದ್ರೆ ಫುಲ್ಲ ದಿನ ಹಾಕ್ಲಕ್ಕ ಭಾಳ ಚಲೋ ಅವ ರೀ, ಮೆತ್ತಗತ್ನಿಗೆ ಅವ ರೀ, ಸಾಫ್ಟಾಗಿ.
ಅತಿ ಪೂರಿ ಬಾಲ.
ಚುಚ್ಚಲ್ಲ ಏನಿಲ್ಲ ರೀ. ಈಗ ಸಣ್ಣ ಸಣ್ಣ ಮಕ್ಳಿಗೆ ಈ ಚುಚ್ಚೋ ಬಟ್ಟೆ ಇರ್ತಾವಲ್ರಿ, ಆ ರೀತಿ ಬಟ್ಟೆ ಹಾಕಕ್ಕೆ ಹೋಗ್ಬಾರ್ದು ರೀ. ಹಿಂಗೆ ಮೆತ್ತಗನ್ ಬಟ್ಟೆ ಇದ್ರನ ಹಾಕ್ಬೇಕು ರೀ. ನೋಡ್ರಿ ಮೆತ್ತಗೆ ಸಾಫ್ಟಾಗಿ ಅವ ರೀ ಬಟ್ಟೆ ಅಂತೂ. ಇದನ್ನು ಮೆತ್ತಗದ ರೀ, ಕಲರ್ನು ಚಂದ ಅದ ರೀ. ನಮ್ಮ ಸಮೃದ್ಧಿಗೆ ಚಂದ ಕಾಣ್ಸಕತ್ತೈತ್ರಿ ಕಲರ್ ಅವತ್ತು. ನೋಡ್ರಿ ಇದು ಒಂದು ಅಂಗಿ ತೊಗೊಂಬಂದಾಳ್ರಿ.
ಅವನ್ನ ಅಮ್ಮ ಮನೆ ಕಟ್.
ಮತ್ತು ಇಲ್ಲೇ ನೋಡ್ರಿ ಇನ್ನೂ ಗಿಫ್ಟ್ ಅದ ನಮ್ಮ ಸಮೃದ್ಧಿದ್ರಿ. ಮತ್ತು ನಮ್ಮ ಕಡೆಗೆ ಅಂಗಿ ಕುಲಾಯ ಅಂತೇಳಿ ತೊಗೊಂಬರ್ತಾರೆ ರೀ. ಈಗ ನೋಡ್ರಿ ಜಂಪರ್ ಪೀಸ್ ತೊಗೊಂಬಂದಾಳ್ರಿ ಬೇಡ ನನಗೆ ಜಂಪರ್ ಪೀಸ್ ರೀ. ಮತ್ತು ಸಮೃದ್ಧಿಗೆ ಅಂಗಿಗಳು ತೊಗೊಂಬಂದಾಳ್ರಿ. ಮತ್ತು ಅಂಗಿ ಅಂತಂದ್ರೆ ರೀ ಮೊದ್ಲ ಇದು ತೊಗೊಂಡಿದ್ದಳು ಅಂತ್ರಿ ಅಂಗಿ, ಈ ಕಲರ್ದು ರೀ ಇದು ಅಂಗಿ ತೊಗೊಂಡಿದ್ದಳು ಅಂತ್ರಿ. ಆದ್ರೆ ಇದು ದೊಡ್ಡದಾಗ್ತದೇನೋ ಅಂತ ಅನ್ಸ್ತಂತ್ರಿ ಈಗ, ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡದಾಗ್ತದೆ ರೀ ನಮ್ಮ ಸಮೃದ್ಧಿಗೆ ಅಂಗಿ. ಹಾಗಾಗಿ ಮತ್ತು ಇದು ಬಿಟ್ಟು ಅದು ತೊಗೊಂಬಂದಾಳ್ರಿ. ಅದು ಕರೆಕ್ಟ್ ಆಗ್ತದೆ ರೀ. ಆದ್ರೆ ಇದು ಒಂದು ಸ್ವಲ್ಪ ದೊಡ್ಡದಾಗ್ತದೆ. ಇದು ಏನೋ ಒಂದು ಆರು ಏಳು ತಿಂಗ್ಳಿಗೆ ಬರ್ಬೋದು ಅಂತ ಅನ್ನಿಸ್ತು ರೀ ನನಗೆ. ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡದ ರೀ ಇದು ಅಂಗಿ.
ಅವಕ್ಕೆ ಸಾಲ
ಹಾಂ, ಕಾಸು. ಅದಕ್ಕೆ ಇದು ಒಂದು ಸ್ವಲ್ಪ ದೊಡ್ಡದ ರೀ. ಇದು ಒಂದು ದೊಡ್ಡದಾಗ್ತದೆ ಅಂತೇಳಿ ಮತ್ತು ಅದೊಂದು ತೊಗೊಂಬಂದಾಳ್ರಿ.
ಅಬುದು ತಂದ ಉದು ತಂದ ಉದು ತಂದ
ಇವ ಎರಡು ಅಂಗಿ ತೊಗೊಂಬಂದಾಳ ನೋಡ್ರಿ ಅವ್ರ ಸ್ವಾದ್ರತ್ತಿ, ನಮ್ಮ ಸಮೃದ್ಧಿ ಸ್ವಾದ್ರತ್ತಿ ಸಮೃದ್ಧಿ ಸಲುವಾಗಿ ನೋಡ್ರಿ ಎರಡು ಅಂಗಿ ತೊಗೊಂಬಂದಾಳ್ರಿ.
ಹಾಕಲ್ಲೇ.
ಸಮೃದ್ಧಿಗೆ ಅವ್ರ ಅತ್ತಿ ತೊಗೊಂಬಂದಿರೋ ಗಿಫ್ಟ್ ನೋಡ್ರಿ ಇದು ಹೆಂಗದ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಅಂಗಿ ಅಂತೂ ಚಂದ ಅವ್ರಿ, ಮೆತ್ತಗವ್ರಿ ಅರ್ಬಿ, ಏನು ಮೆತ್ತಗವ್ರಿ. ಡೈಲಿ ಯೂಸಿಗೆ ಅಂತೂ ಭಾಳ ಚಲೋ ರೀ ಈ ರೀತಿ ಮೆತ್ತಗ ಅರ್ಬಿಗಳ. ಅದ್ರಾಗ ಈಗ ಥಂಡಿ ಅದಲ್ರಿ, ಅದ್ರಾಗ ಒಂದು ಸ್ವಲ್ಪ ದಪ್ಪನವ ರೀ, ಮೆತ್ತಗನವ ಮತ್ತು ದಪ್ಪನವ ರೀ. ಈ ಥಂಡಿ ಟೈಮ್ನಾಗ ಹಾಕ್ಲಕ್ಕ ಭಾಳ ಚಲೋ ಆತಾವ್ರಿ ಅಂಗಿಗಳು. ನೋಡಿದ್ರಲ್ರಿ ನಮ್ಮ ಸಮೃದ್ಧಿ ಸಲುವಾಗಿ ಅವರ ಸೋದರ ಅತ್ತಿ ತೊಗೊಂಬಂದಿರೋ ಗಿಫ್ಟ. ಚಂದ ಅವರಿ ಅಂಗಿ ಅಂತೂ, ದಿನ ಹಾಕ್ಲಕ್ಕ ಭಾಳ ಚಂದ ಅವರಿ.
ಮಮ್ಮಿ, ಅವ ಮಮ್ಮಿ ಸ್ವಲ್ಪ.
ಓಪ ಹಾಂ ನೋಡಿ, ದಿನ ಹಾಕ್ಲಿಕ್ಕಂತೂ ಇದೇ ರೀತಿ ಬಟ್ಟೆನೇ ಹಾಕ್ಬೇಕ್ರಿ ಮಕ್ಳಿಗೆ. ಯಾಕಂದ್ರೆ ಸ್ವಲ್ಪ ಚುಚ್ಚ ಬಟ್ಟೆ ಇದ್ರ ಮಕ್ಳಿಗೆ ಈಗ ಧಗಿ ಬೇರೆ ರೀ. ಹಾಗಾಗಿ ಈ ಟೈಮ್ನಾಗ ಮತ್ತೆ ಇನ್ನು ಮುಂದೆ ಥಂಡಿ ಬಿ ಇರ್ತದೆ, ಈ ರೀತಿ ದಪ್ಪ ಬಟ್ಟೆ ಇದ್ರೆ ಭಾಳ ಚಲೋ ರೀ. ಚಂದ ಅವರಿ ಅಂಗಿ ಅಂತೂ ನಮ್ಮ ಸಮೃದ್ಧಿಗೆ.